ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಈಗಾಗಲೇ 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ಸಂಬಂಧಪಟ್ಟಂಥ ಏನು ವಾರ್ಷಿಕ ಕ್ರಿಯೋಜನೆಯ ಪ್ರಮುಖ ಭಾಗವಾಗಿ ಶಾಲಾ ಅವಧಿ ದಿನಗಳು ಮತ್ತು ರಜಾ ದಿನಗಳ ಬಗ್ಗೆ ಹಂಚ್ಕೊಂಡಿದ್ದೆ ಅಂತಕ್ಕಂಥದ್ದು. ಇದರಲ್ಲಿ ವಿಸ್ತೃತವಾಗಿ ಮಾಯವಾರು ಲಭ್ಯ ಇರ್ತಕ್ಕಂಥ ವರ್ಕಿಂಗ್ ಡೇಸ್ ಜೊತೆಗೆ ಏನು ಹಾಲಿಡೇಸ್ ಇದೆ ಅವುಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಶೈಕ್ಷಣಿಕ ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಸೊ ಈ ಪಟ್ಟಿಯಲ್ಲಿ ನಾವು ನೋಡ್ತಾ ಇದ್ವಿ ಮೇ 2024ರಲ್ಲಿ ಒಟ್ಟು ಲಭ್ಯವಿರುವ ತಿಂಗಳಿನ ಒಟ್ಟು ದಿನಗಳು 31, ಆದರೆ ಒಟ್ಟು ರಜಾ ದಿನಗಳು 28, ಲಭ್ಯವಿರುವ ಶಾಲಾ ಕರ್ತವ್ಯದ ದಿನಗಳು ಅಂದರೆ 3 ದಿನಗಳು ನಮಗೆ ಮೇ ತಿಂಗಳಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಜೂನ್ 2024ರಲ್ಲಿ ಒಟ್ಟು 30 ದಿನ, ರಜಾ ದಿನಗಳು 6, ಕರ್ತವ್ಯ ದಿನಗಳು 24 ದಿನಗಳು ಅಂತಕ್ಕಂಥದ್ದು. ಜುಲೈ 2024ರಲ್ಲಿ 31 ದಿನಗಳಿದೆ, 5 ರಜಾ ದಿನಗಳು, 26 ಕರ್ತವ್ಯದ ದಿನಗಳು. ಆಗಸ್ಟ್ 2024ರಲ್ಲಿ 31 ದಿನ, 5 ರಜಾ ದಿನ, 26 ಕರ್ತವ್ಯಗಳ ದಿನ. ಸೆಪ್ಟೆಂಬರ್ 24 30 ದಿನ, 7 ರಜೆಗಳು, 23 ಕರ್ತವ್ಯದ ದಿನಗಳು. ಅಕ್ಟೋಬರ್ 24ರಲ್ಲಿ 31 ದಿನ, 20 ರಜಾ ದಿನಗಳು, 11 ಕರ್ತವ್ಯದ ದಿನಗಳು. ನವೆಂಬರ್ 2024ರಲ್ಲಿ 30 ದಿನ, ಅದರಲ್ಲಿ 7 ದಿನ ರಜಾ, 23 ದಿನ ಕರ್ತವ್ಯದ ದಿನಗಳಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಡಿಸೆಂಬರ್ 2024ರಲ್ಲಿ 31 ದಿನಗಳಿದೆ, ಅದರಲ್ಲಿ 6 ರಜಾ ದಿನಗಳು, 25 ಕರ್ತವ್ಯದ ದಿನಗಳಾಗಿರುತ್ತೆ. ಜನವರಿ 2025ರಲ್ಲಿ 31 ದಿನ, 5 ರಜಾ ದಿನ, 26 ಕರ್ತವ್ಯದ ದಿನಗಳು. ಫೆಬ್ರವರಿ 2025ರಲ್ಲಿ 28 ದಿನಗಳು, 5 ರಜಾ ದಿನಗಳು ಮತ್ತು 23 ಲಭ್ಯ ಇರ್ತಕ್ಕಂಥ ಕರ್ತವ್ಯದ ದಿನಗಳಾಗಿರುತ್ತೆ. ಮಾರ್ಚ್ 25ರಲ್ಲಿ 31 ದಿನ ಇದೆ, 6 ಒಟ್ಟು ರಜಾ ದಿನಗಳು ಮತ್ತು 25 ಕರ್ತವ್ಯ ದಿನಗಳಾಗಿರುತ್ತೆ ಅಂತಕ್ಕಂಥದ್ದು. ಏಪ್ರಿಲ್ 2025ರಲ್ಲಿ ಒಟ್ಟು ಲಭ್ಯ ಇರ್ತಕ್ಕಂಥದ್ದು 30 ದಿನಗಳು, ಅದರಲ್ಲಿ ರಜಾ ದಿನಗಳು 21, ಕರ್ತವ್ಯ ದಿನಗಳು 9 ದಿನ ಅಂತೇಳಿ. ಒಟ್ಟು 365 ದಿನಗಳಲ್ಲಿ 121 ದಿನಗಳ ಕಾಲ ರಜಾ ಅವಧಿಯನ್ನು ನೀಡಲಾಗಿದೆ. ಜೊತೆಗೆ 244 ದಿನಗಳ ಕರ್ತವ್ಯ ದಿನಗಳನ್ನ ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಸೊ ಇದರಲ್ಲಿ ಸ್ಥಳೀಯ ರಜೆಗಳು ಕೂಡ ನಾವು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಒಟ್ಟು ಶಾಲಾ ಕರ್ತವ್ಯದ ದಿನಗಳ ನಿರ್ವಹಣೆಯ ವಿವರ ಹೇಗಿದೆ ಅಂತಕ್ಕಂಥದ್ದು. ಏನು ಈಗ ಇಡೀ ಶೈಕ್ಷಣಿಕ ವರ್ಷಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಮಾಹಿತಿಗಳನ್ನು ಏನು ರಜಾ ದಿನಗಳನ್ನ ತಿಳಿಸಿದರೆ, ಜೊತೆಗೆ ಲಭ್ಯ ಇರತಕ್ಕಂಥ ಕರ್ತವ್ಯ ದಿನಗಳನ್ನ ಪರಿಚಯವನ್ನು ಮಾಡಲಾಗಿದೆ. ಸೊ ಅದನ್ನು ನಾವು ವಿಸ್ತೃತವಾಗಿ ನೋಡೋದಾದರೆ 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ಲಭ್ಯವಿರುವ ಒಟ್ಟು ಶಾಲಾ ಕರ್ತವ್ಯ ದಿನಗಳು 244.
ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ಕಾರ್ಯಕ್ಕಾಗಿ FA ಮತ್ತು SAಗಾಗಿ 26 ದಿನಗಳನ್ನು ಮೀಸಲಾಗಿಡಲಾಗಿದೆ. ಪಠ್ಯೇತರ ಚಟುವಟಿಕೆಗಳು, ಪಠ್ಯ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳ ನಿರ್ವಹಣಾ ಕಾರ್ಯಕ್ಕಾಗಿ 24 ದಿನಗಳನ್ನು ನೀಡಲಾಗಿದೆ. ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣಾ ಕಾರ್ಯಕ್ಕಾಗಿ 10 ದಿನಗಳನ್ನು ನಿಗದಿಗೊಳಿಸಲಾಗಿದೆ. ಶಾಲಾ ಸ್ಥಳೀಯ ರಜೆಗಳು 4. ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯ ದಿನಗಳು 180 ದಿನಗಳು ಬೋಧನಾ ಪ್ರಕ್ರಿಯೆಗೆ ಲಭ್ಯ ಆಗ್ತವೆ ಅಂತಕ್ಕಂಥದ್ದು. ಸೊ ಇಷ್ಟು ಲಭ್ಯ ಇರ್ತಕ್ಕಂಥ ದಿನಗಳು ಮತ್ತು ಕರ್ತವ್ಯ ದಿನಗಳು ಮತ್ತು ರಜಾ ದಿನಗಳ ನಿರ್ವಹಣೆಯ ವಿವರ ಅಂತಕ್ಕಂಥದ್ದು. ಸೊ ತಮ್ಮೊಟ್ಟಿಗೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ 2023 ಮತ್ತು 24ನೇ ಶೈಕ್ಷಣಿಕ ಸಾಲಿನ ಮುಕ್ತಾಯ ಹಂತದಲ್ಲಿ ನಿರ್ವಹಿಸಬೇಕಾದ ಅಂಶಗಳ ಕುರಿತು ತಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇದು ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ. ಎಲ್ಲರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.